ಕೆಲವೊಮ್ಮೆ ನಾವು ಮರೆತಂತಿರುವ ಮುಖಗಳು ಕನಸಿನಲ್ಲಿ ಮತ್ತೆ ಮತ್ತೆ ಬರುತ್ತವೆ. ವರ್ಷಗಳ ಹಿಂದೆ ಮಾತನಾಡದೆ ಹೋದ ಹುಡುಗಿ, ಒಮ್ಮೆ ನಗುವ ನೆನಪು, ಒಮ್ಮೆ ನೋವು ಕೊಟ್ಟ ಮೌನ, ಇವೆಲ್ಲವೂ ಒಂದು ರಾತ್ರಿ ಕನಸಿನಲ್ಲಿ ಜೀವಂತವಾಗಿ ಬಿಟ್ಟರೆ ನಾವು ಗಾಬರಿಯಾಗ್ತೀವ ಅಥವಾ ಅರ್ಥವನ್ನು ಹುಡುಕ್ತೀವ? ಈ ಕನಸು ಅಂದ್ರೇನು? ಕನಸು ಎಂದರೆ ದೇವರ ಸಂದೇಶವಲ್ಲ. ಕನಸು ಎಂದರೆ ಜ್ಯೋತಿಷ್ಯವೂ ಅಲ್ಲ. ಕನಸು ಅಂತರಂಗ ಮನಸ್ಸಿನ ಭಾಷೆ. ನಮ್ಮ ಜಾಗೃತ ಮನಸ್ಸು ಮರೆಸಿದ ಎಲ್ಲವೂ ನಿದ್ರೆಯ ಸಮಯದಲ್ಲಿ ಮಾತನಾಡುತ್ತದೆ. ನಾವು ದಿನದಲ್ಲಿ ತಡೆದ ಭಾವನೆಗಳು ರಾತ್ರಿಯಲ್ಲಿ ಕನಸಾಗಿ ಹೊರಬರುತ್ತವೆ. ಈ ಹಳೆಯ ಕ್ರಶ್ ಅಂದ್ರೇನು? ಕ್ರಶ್ ಅಂದರೆ ಪ್ರೀತಿಯಲ್ಲ. ಕ್ರಶ್ ಅಂದರೆ ಸಾಧ್ಯವಾಗದ ಆಸೆ, ಪೂರ್ಣವಾಗದ ಮಾತು, ಹೇಳಲಾಗದ ಭಾವನೆ, ಸಿಕ್ಕದೇ ಹೋದ ಕ್ಷಣ. ಇವುಗಳೆಲ್ಲ ಕ್ರಶ್ ಆಗಿ ಮನಸ್ಸಿನಲ್ಲಿಯೇ ಉಳಿಯುತ್ತವೆ. ಒಂದೇ ಬಾರಿ ಕನಸಿನಲ್ಲಿ ಒಬ್ಬಳಲ್ಲ ಇಬ್ಬರು ಹುಡುಗಿಯರು ಬಂದಾಗ ಇದಕ್ಕೆ ಕಾರಣ ಆ ವ್ಯಕ್ತಿಗಳಲ್ಲ, ಅವು ಎರಡು ಭಾವನಾತ್ಮಕ ಹಂತಗಳು. ಒಬ್ಬಳು ನಿಮ್ಮ ಭೂತಕಾಲದ ನಿರ್ದೋಷಿತ ಮನಸ್ಸು, ಇನ್ನೊಬ್ಬಳು ನಿಮ್ಮ ಇಂದಿನ ಅಪೂರ್ಣತೆ. ಮನಸ್ಸು ಇಬ್ಬರ ಮೂಲಕ ನಿಮ್ಮ ಜೀವನವನ್ನು ತೋರಿಸುತ್ತದೆ. ಮನೋವೈಜ್ಞಾನಿಕ ಅರ್ಥದ ಕಡೆ ಹೋದಾಗ ಮನಃಶಾಸ್ತ್ರ ಹೇಳುತ್ತದೆ, dreams are emotional processing. ನಿಮ್ಮ ಜೀವನದಲ್ಲಿ ಈಗ ಒಂಟಿತನ, ಅಸಮಾಧಾನ, ಅರ್ಥವಿಲ್ಲದ ಒತ್ತಡ ಇವೆಲ್ಲವೂ ಇದ್ದರೆ ಮೆದುಳು ಹಳೆಯ ಸಂತೋಷದ ಫೈಲ್ಗಳನ್ನು ಓಪನ್ ಮಾಡುತ್ತದೆ.
ನಿಮ್ಮ ಮನಸ್ಸಿನಲ್ಲಿ ಮೂಡುವ ಇನ್ನೊಂದು ಪ್ರಶ್ನೆ ಎಂದರೆ, ನಿಮ್ಮ ಕ್ರಶ್ಗಳು ನಿಮ್ಮ ಕನಸಿನಲ್ಲಿ ಬಂದಾಗ ನಿಮ್ಮಲ್ಲಿ ಮೂಡುವಂಥ ಪ್ರಶ್ನೆ, ಅವರು ನನ್ನನ್ನು ನೆನಪಿಸಿಕೊಳ್ಳುತ್ತಿದ್ದಾರಾ ಎನ್ನುವ ಭಾವನೆ ಮೂಡುತ್ತದೆ. ಸತ್ಯ ಏನು ಗೊತ್ತಾ? ಅವರು ನಿಮ್ಮನ್ನು ಖಂಡಿತವಾಗಿಯೂ ನೆನಪಿಸಿಕೊಳ್ಳುತ್ತಿಲ್ಲ. ಹಾಗೆಯೇ ನೀವು ಮತ್ತೆ ಅವರ ಬಳಿ ಹೋಗಬೇಕು ಎನ್ನುವ ಅರ್ಥವೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ನೀವು ನಿಮ್ಮನ್ನೇ ನೆನಪಿಸಿಕೊಳ್ಳುತ್ತಿದ್ದೀರಾ ಎನ್ನುವ ಅರ್ಥ. ಕನಸಿನಲ್ಲಿ ಅವರು ಬಂದು ಏನು ಮಾಡ್ತಿದ್ರು? ಅವರೇನಾದರೂ ನಗುತ್ತಿದ್ರೆ ನೀವು ಶಾಂತಿಯನ್ನು ಹುಡುಕುತ್ತಿದ್ದೀರಿ. ಅವರೇನಾದರೂ ಮೌನದಲ್ಲಿದ್ದರೆ ಹೇಳಲಾಗದ ಮಾತು ಇನ್ನೂ ಇದೆ ಎನ್ನುವುದು. ದೂರ ಹೋಗುತ್ತಿದ್ದರೆ ಬಿಡಬೇಕಾದ ಸಮಯ ಬಂದಿದೆ ಎಂದು. ನಿಮ್ಮನ್ನೇ ನೋಡುತ್ತಿದ್ದರೆ ಆತ್ಮ ಪರಿಶೀಲನೆ ಬೇಕು ಎಂದು. ತಾತ್ವಿಕ ದೃಷ್ಟಿಕೋನದತ್ತ ಹೋದಾಗ ಉಪನಿಷತ್ತು ಹೇಳುತ್ತದೆ, ಮನಸ್ಸೇ ಬಂಧನ, ಮನಸ್ಸೇ ಮುಕ್ತಿ. ನೀವು ಅವರನ್ನು ಹಿಡಿದುಕೊಂಡಿಲ್ಲ, ನಿಮ್ಮ ಮನಸ್ಸು ಆ ಕ್ಷಣವನ್ನು ಮಾತ್ರ ಹಿಡಿದುಕೊಂಡಿದೆ. ಇದು ಸೂಚನೆಯ ಅಥವಾ ಎಚ್ಚರಿಕೆಯ? ಇದು ಸೂಚನೆಯೂ ಅಲ್ಲ, ಇದು ಎಚ್ಚರಿಕೆಯೂ ಅಲ್ಲ, ಇದು ಅಂತರಂಗದ ಪ್ರಶ್ನೆ. ನೀನು ಈಗ ನಿನ್ನ ಜೀವನದಲ್ಲಿ ಸಂತೋಷವಾಗಿದ್ದೀಯಾ? ಇದಕ್ಕೆ ನೀವು ಏನು ಮಾಡಬೇಕು? ಈ ಬಿದ್ದ ಕನಸುಗಳಿಗೆ ಅರ್ಥ ಹುಡುಕಲು ಹೋಗಬೇಡಿ. ಈ ಬಿದ್ದ ಕನಸುಗಳನ್ನು ನೆಪವಾಗಿಟ್ಟುಕೊಂಡು ಅವರನ್ನು ಸಂಪರ್ಕಿಸಲು ಹೋಗಬೇಡಿ. ಈ ಬಿದ್ದ ಕನಸುಗಳಿಗೆ ತಪ್ಪು ಕಲ್ಪನೆಗಳನ್ನು ಮಾಡಿಕೊಳ್ಳಬೇಡಿ. ಬದಲಾಗಿ ನಿಮ್ಮ ಜೀವನ ನೀವೇ ನೋಡಿಕೊಳ್ಳಿ. ನಿಮ್ಮ ಇಂದಿನ ಕ್ಷಣವನ್ನು ಸರಿಪಡಿಸಿ. ನಿಮ್ಮನ್ನು ಪ್ರೀತಿಸಿ. ಜೀವನ ಪಾಠ. ಕೆಲವರು ನಮ್ಮ ಜೀವನಕ್ಕೆ ಬರೋದು ಇರೋದಕ್ಕಲ್ಲ, ನಮಗೆ ಏನೋ ಕಲಿಸೋದಕ್ಕೆ. ಅವರು ನಮ್ಮಿಂದ ದೂರ ಹೋದರೂ ಅವರ ಪಾಠ ಉಳಿಯಬೇಕು.
ಕನಸು ನಿಮ್ಮನ್ನು ಹಿಂದಕ್ಕೆ ಎಳೆಯೋಕೆ ಬಂದಿಲ್ಲ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋಕೆ ಬಂದಿದೆ. ಭೂತಕಾಲವನ್ನು ನೆನಪಿಸೋದು ತಪ್ಪಲ್ಲ, ಆದರೆ ಅಲ್ಲಿ ವಾಸ ಮಾಡೋದು ತಪ್ಪು. ಕನಸು ಹಳೆಯ ಕ್ರಶ್ಗಳ ಬಗ್ಗೆ ಅಲ್ಲ, ಕನಸು ನಿಮ್ಮೊಳಗಿನ ಖಾಲಿತನದ ಬಗ್ಗೆ. ಹೊಸ ಬದುಕನ್ನು ಹುಡುಕುವ ಪ್ರಯತ್ನ ಮಾಡೋಣ.